ಹುಡ್ಕಾಕ್ ಹೋಗ್ಬಾರ್ದು ಅನ್ನೋ ಒಂದು ಮಾತಿದೆ. ಆದ್ರೆ ಕವಿ ಒಳಗಿನ ಕವಿ ಮೂಲ ತುಂಬಾ ಸ್ವಾರಸ್ಯಕರವಾಗಿರುತ್ತದೆ. ನಮ್ಮ ದಿನನಿತ್ಯದ ಜೀವನದ ಸಹಜವಾದ ಘಟನೆಗಳು ಕವಿಯ ದೃಷ್ಟಿಕೋನದಲ್ಲಿ ಹೇಗೆ ಕಾಣುತ್ತೆ ಎನ್ನುವ ವಿಷಯವಿದೆಯಲ್ಲ, ಅದು ತುಂಬಾ ಅದ್ಭುತ. ಈಗ ಈ ವೇದಿಕೆಯ ಮೇಲೆ ಕನ್ನಡದ ಸರ್ವಸತ ಲೋಕದ ದಿಗ್ಗಜ ವರಕವಿ ದ.ರಾ.ಬೇಂದ್ರೆಯವರ ನಾಟಕವನ್ನು ಮಾಡುವುದಕ್ಕೆ ಬರ್ತಿದ್ದಾರೆ. ದ.ರಾ.ಬೇಂದ್ರೆಯವರ ಪಾತ್ರದಲ್ಲಿ ಯಶವಂತ್ ನಿರಂಜನ್ ಗೌಡ್, ಅವರ ಹೆಂಡತಿಯ ಪಾತ್ರದಲ್ಲಿ ರಾಬಿಯಾ ಬೆಳಗ್ಲಿ. ಬರ್ಲಿ ಜೋರಾದ ಚಪ್ಪಾಳೆ.
ಆವು ಈವಿನ, ನಾವು ನೀವಿಗೆ, ಆನು ತಾನಾದ ಥನನನ. ನಾನು ನೀನಿನ, ಈ ನಿನಾನಿಗೆ, ಬೇನೆಯೇನೋ ಜಾಣಿನ.
ಅಲ್ರಿ, ಈ ಪದ್ಯ ಯಾರಿಗ ಅರ್ಥ ಆಗ್ತದೆ ಹೇಳ್ರಿ? ನೀವ್ ಏನ್ ಬರ್ದಿರಂತ ನಿಮ್ಗಾರ ಅರ್ಥ ಆಗ್ಯದೇನು?
ನಾ ಪದ್ಯ ಬರೆಯೋದು ಎಲ್ರಿಗೂ ಅರ್ಥ ಆಗ್ಲಿ ಅಂತ ಅಲ್ಲ, ಬದ್ಲಿಗ್ ನಂಗ ನಾನ್ ಎಷ್ಟ್ ಅರ್ಥ ಮಾಡ್ಕೊಂಡಿನಿ ಅಂತ ಕಂಡುಕೊಳಕ. ತಿಳಿತೇನ?
ನಿಮ್ಮ ಹಾಡು ಬರೀ ಓದಾಕ ಕೇಳಕ ಚಂದದ, ಆದ್ರ ಅರ್ಥ ಮಾತ್ರ ಸುಲಭಕ್ಕ ಆಗ್ವಲ್ ನೋಡ್ರಿ.
ನೀನು ಮೊದ್ಲು ನನ್ನ ಅರ್ಥ ಮಾಡ್ಕ, ಆಮ್ಯಾಲೆ ನನ್ ಪದ್ಯ ನಿನಗ ಅರ್ಥ ಆಗ್ತವ.
ನಿಮ್ ಹಾಡು ಕೇಳಕ್ ಎಷ್ಟ್ ಚಂದದ. ನೀವು ಕನ್ನಡದಾಗ ಚಲೋ ಪದ್ಯ ಬರಿತೀರಿ.
ನಾ ಕನ್ನಡದಾಗ ಚಲೋ ಪದ್ಯ ಬರಲಿಲ್ಲ, ಪದ್ಯ ಬರೆಯಾಕ ಕನ್ನಡನ ಚಲೋ ಅದ.
ಬಾಳ್ ಚಂದ ಮಾತಾಡ್ತೀರಿ. ನೀವ್ ಹಾಳಿ ಮ್ಯಾಗ ಬರ್ದಂಗ ನನ್ ಕೂಡ ಮಾತಾಡಿದ್ರ ಹ್ಯಾಂಗ? ಮಾತು ಬೇರೆ, ಕಾವ್ಯ ಬೇರೆ.
ಹಾಳಿ ಮೇಲೆ ಮೂಡೋ ಪದಗಳು ಎಲ್ಲಿಂದ ಬರ್ತಾವು? ನನ್ ಒಳಗಿಂದ ಅಲ್ಲೇನು? ಒಂದು ಮಾತು ಹೇಳ್ತೀನಿ, ಕಾವ್ಯ ಬೇರೆ ಕವಿ ಬೇರೆ ಅಲ್ಲ.
ಬ್ಯಾಡಪ್ಪ, ನನಗ ಈ ಕವಿಗಳ ಭಾಷೆ ಅರ್ಥ ಆಗ್ವಲ್ದು. ನನಗ್ ಒಳಗ್ ಬಾಳ್ ಕೆಲ್ಸ ಅದ.
ನನ್ ಮಾತಷ್ಟ ಅಲ್ಲ, ನನ್ ಒಳಗಿನ ಬ್ಯಾನಿ ಕೂಡ ಯಾರಿಗೂ ತಿಳಿವಲ್ದು. ಯಾಕಂದ್ರ ನಾನ್ ಹುಟ್ಟ ಕವಿ ಅದೀನಿ. ಮಾತಾಡಿದ್ ಕದ್ಮಿ, ಬರ್ದದ್ ಹೆಚ್ಚು. ಅದಕ್ಕ.
ಮತ್ತದ ಮಾತು. ನಿಮ್ಮ ಮಾತು ಕೇಳಕ್ಕಂತನ ಕಾದ್ ಕುಂತಾವ ಈ ಎರಡೂ ಕಿವಿ. ತಿಳಿತೇನ?
ಲಕ್ಷ್ಮಿ, ಮಾತಂದ್ರ ಸುಲಭ.
ಅನ್ಕಂಡೇನೋ? ಇಲ್ಲಿ ಕೇಳು, ನಮ್ಮ ಗಂಟ್ಲಿಂದ ಬಂದ್ರ ಅದು ಶಬ್ದ, ಅದ ಒಳಗಿಂದ ಬಂದ್ರ ಅದು ಮಾತು. ನನ್ ಒಳಗಿಂದ ಬಂದ ಮಾತುಗಳೆಲ್ಲ ಪದ್ಯ ಆಗ್ತಾವ. ಈ ಮಾತು ಎಲ್ಲಿಂದ ಬರ್ತೈತೆ ಹೇಳು?
ಅದು ಕರನ. ನೀವ್ ಬದುಕಿನ ಬಗ್ಗೆ ಬರ್ದಿರಿ ಅಂತ ಕೇಳಿನಿ, ಆದ್ರ ನನ್ ಸಲುವಾಗಿ ಒಂದ ಒಂದ್ ಪದ್ಯ ಆದ್ರೂ ಬರ್ದಿರೇನು?
ನಾನು ಬಡವಿ, ಆತ ಬಡವ, ಒಲವೇ ನಮ್ಮ ಬದುಕು. ನಾನು ಬಡವಿ, ಆತ ಬಡವ, ಒಲವೇ ನಮ್ಮ ಬದುಕು. ಬಳಸಿಕೊಂಡೆವದನ್ನು ನಾವು ಅದಕ್ಕೂ ಇದಕ್ಕೂ ಎದಕ್ಕೂ. ಆತ ಕೊಟ್ಟ ವಸ್ತ್ರ ಒಡವಿ ನನಗೆ ಯಾವಾಗ ಗೊತ್ತು, ಆತ ಕೊಟ್ಟ ವಸ್ತ್ರ ಒಡವಿ ನನಗೆ ಯಾವಾಗ ಗೊತ್ತು. ತೋಳುಗಳಿಗೆ ತೋಳ ಬಂದಿ ಕೆನ್ನೆ ತುಂಬಾ ಮುತ್ತು. ಈ ಪದ್ಯ ಓದಿಯೇನು? ಇದ ನೋಡು, ನಿನಗಂತ ನಾ ಬರ್ದಿರೋ ಪದ್ಯ. ಇದು ನನ್ ಗಂಟ್ಲಿಂದ ಬಂದ ಮಾತಲ್ಲ, ಒಳಗಿಂದ ನಾ ಬಂದ ಮಾತು.
ನಾ ಹೇಳ್ಬೇಕನ್ಕೊಂಡಿದ್ದ ಮಾತುಗಳನ್ನೆಲ್ಲ ನೀವ ಹೇಳಿರಿ.
ನಿಜ, ಮಾತುಗಳು ನಿಂದ, ದನಿ ಅಷ್ಟ ನಂದು.
ಇಷ್ಟು ಬಡತನದಾಗು ಇಷ್ಟ್ ಚಲೋ ಬರತ್ ಹ್ಯಾಂಗ್ ಕಲ್ತ್ರಿ?
ಈ ಬದುಕನ್ನ ಸವಿಸೋದಕ್ಕಿಂತ ಸವಿಯೋದ್ ಕಲ್ತರ ಸಾಕು. ನಾ ಶಾಲಿನಾಗ ಮಾಸ್ತ್ರಿಕಿ ಕೆಲ್ಸ ಬಿಟ್ಮೇಲೆ ಯಾರೋ ಒಬ್ಬ ಅಂದ್ರ, ಬೇಂದ್ರೆ ಸರ, ನಿಮಗ್ ಯಾಕ ತ್ರಾಸು, ನಿಮ್ಗೊಂದು ಡಾಕ್ಟರೇಟ್ ಕೊಡ್ತೀವಿ, ಅದ್ರಾಗ ಹಣನೂ ಬರ್ತದ, ನೀವ್ ಸುಮ್ನೆ ಮನ್ಯಾಗ ಯಾಕಿರ್ಬಾರ್ದು ಅಂತಂದ. ನಾ ಅಂದೆ, ಲೇ ತಮ್ಮ, ನೀ ಏನ್ ನನಗ್ ಡಾಕ್ಟರೇಟ್ ಕೊಡೋದು? ನಾನ್ ಹುಟ್ಟ ಡಾಕ್ಟರ್ ಅದೀನಿ, ದ.ರಾ.ಬೇಂದ್ರೆ ಅದೀನಿ ಅಂದೆ.
ನೀವ್ ಯಾರನ್ನೂ ಒಪ್ಪಂಗಿಲ್ಲ ಬಿಡ್ರಿ.
ನಾ ಹಂಗ ಅನ್ನಂಗಿಲ್ಲ. ಬಡತನದಾಗ ಬಂದು ಸೊಕ್ಕಂತದ್ದ.
ಕೂಸ, ಅಳ್ಬೇಡ ಕೂಸ, ಅಳ್ಬೇಡ ಕೂಸ, ಅಳ್ಬೇಡ. ನಿನಗೇನು ಆಗಿಲ್ಲ ಕೂಸ, ಏನು ಆಗಂಗಿಲ್ಲ. ಒಂದು ಜ್ವರ ಬಂದದ ಅಷ್ಟ, ಔಷಧಿ ಕೊಟ್ರೆ ಎಲ್ಲ ಚಲೋ ಆಗ್ತದ. ಅಳ್ಬೇಡ ಕೂಸ, ಅಳ್ಬೇಡ. ಅಪ್ಪ ಬಂದ್ರ ನಿನ್ನ ದವಾಖಾನೆ ಕರ್ಕೊಂಡು ಹೋಗ್ತಾರ. ನಿಂಗೇನು ಆಗಂಗಿಲ್ಲ ಕೂಸ, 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 ಕಣ್ಬಿಡು ಕೂಸ, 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 ಕಣ್ಬಿಡು ಕೂಸ. ನಿಂಗೇನು ಆಗಿಲ್ಲ ಕೂಸ, ಏನು ಆಗಂಗಿಲ್ಲ. ಕಣ್ಬಿಡು ಕೂಸ, ಕೂಸ. ನಿಂಗೇನು ಆಗಿಲ್ಲ ಕೂಸ. ಅಪ್ಪ ಬಂದ ದವಾಖಾನೆ ಕರ್ಕೊಂಡು ಹೋಗ್ತಾರ.
ಹೋ, ಬಂದ್ರೇನು? ಮಕ್ಳಾಗಿಟ್ಬಿಡ್ಬೇಕು ಅಂದ್ರಲ್ಲ, ನೀವ ಬಂದ್ ನೋಡ್ರಿ ಕೂಸ ಕಣ್ ಕಣ್ ಬಿಡ್ತಾ ಮಲಗೈತಿ ಅಂತ. ನಿನ್ನೆ ರಾತ್ರಿ ಕಣ್ ಮುಚ್ಚಿದ ಮಗು ಇನ್ನೂ ಕಣ್ ಬಿಟ್ಟಿಲ್ಲ. ದವಾಖಾನಿ ಕರ್ಕೊಂಡ್ ಹೋಗ್ತಾ ಇದ್ರ ಮಗು ಸತ್ತೇ ಹೋಗ್ತದ.
ಕಣ್ ಕಣ್ ಬಿಡ್ತಾ ಮಲಗಿರೋ ಕೂಸನ್ ನೋಡಿದ್ರ ನನಗೆ ನೆಮ್ಮದಿ ಆಗ್ತದೇನು? ನನಗೂ ಮಗುದು ಕಾವ್ಯದಲ್ಲಷ್ಟೇ ಮಕ್ಕಳನ್ನ ಪ್ರೀತಿಸೋನಲ್ಲ ನಾನು.
ಹಂಗಾರ ಏನಾದ್ರೂ ಮಾಡ್ರಿ. ದವಾಖಾನಿಗ್ ಒಯ್ಯಕ್ ಆಗದೆ ಇದ್ರು ಸರಿ, ಒಂದಿಷ್ಟು ಔಷಧಿನಾದ್ರೂ ತರ್ಬೋದಲ್ಲ. ಕಂದ, ಅಳ್ಬೇಡ ಕಂದ, ಬಾ, ನಿಂಗೊಂದಿಷ್ಟು ಹಾಲು ಕೊಡಿಸ್ತೇನೆ ಕಂದ. ಅಳ್ಬೇಡ ಕಂದ, ನನ್ನ ಕಣ್ಬಿಡು ಕೂಸ ಕಂದ.
ನಾನು ಆ ಕೂಸ್ ನಂಗ ಅಸಹಾಯಕದೀನಿ. ಖಾಲಿ ಜೇಬ್ನಾಗ ಬರೀ ಉಸಿರಾಡ್ಬೋದಷ್ಟ, ಉಣ್ಣಾಕಂತೂ ಆಗಂಗಿಲ್ಲ. ಇನ್ನಿಕಿ ತೊಡಿ ಮೇಲೆ ಕಣ್ಕಂಡ್ ಬಿಡ್ತಾ ಮಲ್ಗಿರೋ ಕೂಸುಗ ಔಷಧಿ ತಗೊಂಬ ಅಂದ್ರ ನಾ ಏನ್ ಮಾಡ್ಲಿ? ಇಷ್ಟು ದಿನ ನಾ ಗಳಿಸೋದಾದ್ರೂ ಏನು? ಹೊರಗೋಗ್ ಬರ್ತೀನಿ, ಯಾರ್ದಾದ್ರೂ ಸಹಾಯ ಸಿಕ್ಕರೂ ಸಿಗ್ಬೋದು.
ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡಿದರ ನನ್ನ ತಿರುಗಿನ ಹ್ಯಾಂಗ ನೋಡಲೇ ನಿನ್ನ. ನೀ ಹಿಂಗ ನೋಡ ಬ್ಯಾಡ ನನ್ನ. ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ, ನಾ ಬಲ್ಲೆ ನನಗೆ ಗೊತ್ತಿಲ್ಲದಿದ್ದರೂ ಎಲಿಯಾಚಿಯ ದಂಡಿ ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ, ಮುಂದಿನದು ದೇವರ ಚಿತ್ತ. ನಾ ತಡೀಲಾರೆ ಅದು ಯಾಕ ನೋಡದಿ ಮತ್ತ ಮತ್ತ ನೀತ.
ಅದು ಬರೀ ಕಣ್ಣಷ್ಟ, ಕೊಳ ಅಲ್ಲ. ಯಾಕಂತ ಅಷ್ಟ್ ಕಣ್ಣೀರ್ ತುಂಬಿಡ್ಕಂತಿ? ಅತ್ ಬಿಡು.
ನಾ ಏನೋ ಕಣ್ಣೀರ್ ಹಾಕಿ ಹೆಂಗೋ ಸಮಾಧಾನ ಮಾಡ್ಕೊಂತೀನಿ. ಯಾವತ್ತು ಕಣ್ಣೀರ್ ಹಾಕದ್ ನೀವು ಅದ್ಹೆಂಗ್ ಸಮಾಧಾನ ಆಗ್ತೀರಿ?
ನಾನು ಅಳ್ತೀನಿ, ಆದ್ರ ಅದು ಕಾಣಂಗಿಲ್ಲ.
ನಮ್ ಕೂಸು ಕಡೆಗೂ ನಮ್ ಬಡತನದ ಊರಿಗೆ ಬಂದು ಹೋತು. ಈ ಜಗತ್ತನ್ನ ನೋಡಿ ಬೆಳಿಬೇಕಾದ ಕೂಸು ನಮ್ ಬಡತನದ ಊರಿಗೆ ಬಂದು ಹೋತು.
ನನ್ ಯಾರೋ ಕೇಳಿದ್ರು, ಬೇಂದ್ರೆ ಸರ, ಬೇಂದ್ರೆ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ. ನಾಂದೆ, ಲೇ ತಮ್ಮ, ನೀ ಬದುಕ್ನಾಗ ಬೆಂದ್ರ ಬೇಂದ್ರೆ ಆಕ್ಕಿ ನೋಡಪ್ಪ ಅಂತ. ಆದ್ರ ಮಗ್ಲಾಗ ನಮ್ ಕೂಸಿನ ಹೆಣ ಮಲ್ಗಿಸ್ಕೊಂಡು ನಮ್ ಬದುಕಿನ ಬಗ್ಗೆ ಮಾತನಾಡೋದ್ ನೋಡಿದ್ರ ಅವತ್ ನಾ ತಿಳಿದ ಹೇಳಿದ ಮಾತು ಸತ್ಯ ಅನಿಸ್ತೈತಿ.
ನನ್ನ ಮಗುನ ಇಲ್ದಿದ್ ಮ್ಯಾಲ ನಾನ್ ಯಾಕೆ ಬದುಕಿರ್ಬೇಕು?
ನೀನ್ ಬಿಟ್ಟು ನಾನ್ ಬದುಕಿರ್ತೀನೇನು?
ಹಂಗಾರ ನಡ್ರಿ, ಎಲ್ಲಾರು ದೂರ ಹೊರಟ್ಬಿಡೋಣ.
ಎಲ್ಲಿಗ್ ಹೊಕ್ಕಿಯೇ ಹುಚ್ಚಿ? ನಮ್ಗ ಕಡಿವರ್ಗೂ ಇರೋ ಊರಂದ್ರ ಒಂದ, ಸಾಧನ್ಕೇರಿ.
ಬಾರೋ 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 ಸಾಧನ ಕೇರಿಗೆ, ಮರಳಿ ನಿನ್ನೀ ಊರಿಗೆ. ಬಾರೋ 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 ಸಾಧನ ಕೇರಿಗೆ, ಮರಳಿ ನಿನ್ನೀ ಊರಿಗೆ. ಬಾರೋ ಬಾರೋ ಬಾರೋ.